ಬಿಡು
ಸರ್, ಜನರ ಬಹುದಿನಗಳ ಬೇಡಿಕೆ ಇವತ್ತು ಈಡೇರಿದೆ ಸರ್.
ಬಹಳ ದಿನಗಳ ಬೇಡಿಕೆ. ರಾಮನಗರದವರು ಕೇಳ್ತಾಯಿದ್ರು, ಚನ್ನಪಟ್ಟಣದವರು ಕೇಳ್ತಾಯಿದ್ರು, ಕನಕಪುರದವರು ಕೇಳ್ತಾಯಿದ್ರು. ಅದೇ ರೀತಿ ನೆಲಮಂಗಲ ಈಗಾಗಲೇ ಇತ್ತು, ದೊಡ್ಡಬಳ್ಳಾಪುರ ಇತ್ತು, ಹೊಸಕೋಟೆ ಇತ್ತು, ಮತ್ತು ದೇವನಹಳ್ಳಿ, ಮತ್ತು ದೊಡ್ಡಬಳ್ಳಾಪುರ ದೊಡ್ಡಬಳ್ಳಾಪುರ ಇದೆ, ಬಿ ಎಮ್ ಟಿ ಸಿ ಇದೆ. ಅಂದರೆ ಬೆಂಗಳೂರು ದಕ್ಷಿಣ ಜಿಲ್ಲೆ, ಉತ್ತರ ಜಿಲ್ಲೆ, ಬೆಂಗಳೂರಿಗೆ ಅವು ಹೊಂದ್ಕೊಂಡಿರ್ತಕ್ಕಂಥದ್ದು. ಮಹಾನಗರ ಪಾಲಿಕೆ ಅಂದರೆ B M T C buses ಬೇಕು ಅಂತ ಕೇಳ್ತಾಯಿದ್ರು. ಸುರೇಶ್ ಅವರು ಕೂಡ ಭಾಳ ಸಲ ಹೇಳಿದರು. ಅದೇ ರೀತಿ ನಮ್ಮ ಎಲ್ಲ ಶಾಸಕರು ಕೂಡ ಕೇಳಿದರು. ಅಸೆಂಬ್ಲಿನಲ್ಲೂ ಕೂಡ ಕ್ವಶನ್ ಹಾಕಿದರು ನಮ್ಮ ಶಾಸಕರು. ಆಗ ನಾನು ನಗರ ಸಾರಿಗೆಗೆ ತಕ್ಷಣಕ್ಕೆ ಪ್ರಾರಂಭ ಮಾಡೋಣ ಮತ್ತು ಎಕ್ಸ್ಟೆನ್ಷನ್ನೇ ಮಾಡ್ತಾಯಿದ್ದೀವಿ. ಈಗ ಕಾರ್ಪೊರೇಷನ್ ಲಿಮಿಟಿಂದ ಇಪ್ಪತ್ತೈದು ಕಿಲೋಮೀಟ್ರ್ವರೆಗೂ ಬಿ ಎಮ್ ಟಿ ಸಿ ಬರ್ತಾಯಿತ್ತು. ಈಗ ನಲವತ್ತು ಕಿಲೋಮೀಟ್ರ್ ಮಾಡಿದ್ದೀವಿ. ನಲವತ್ತು ಕಿಲೋಮೀಟ್ರ್ ಅಂದರೆ ಕೆಂಗೇರಿ, ಕೆಂಗೇರಿ ತಾನೇ ಲಾಸ್ಟು. ಕೆಂಗೇರಿಯಿಂದ ನಲ್ವತ್ತು ಕಿಲೋಮೀಟ್ರ್ವರೆಗೂ ಬಸ್ಸಸ್ಸು ಇರುತ್ತೆ. ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಕಾರಣ ಏನಂದರೆ ಬೆಂಗಳೂರು ಉತ್ತರ ಜಿಲ್ಲೆ, ದಕ್ಷಿಣ ಜಿಲ್ಲೆಯಲ್ಲಿ ಬೆಂಗಳೂರಿನಲ್ಲಿ ಯಾವ ರೀತಿ ಜನ ಇದ್ದಾರೋ ಈ ಸುತ್ತ ಎರಡೂ ಜಿಲ್ಲೆಯಲ್ಲೂ ಕೂಡ ಅದೇ ರೀತಿ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಅತಿ ಹೆಚ್ಚು ಅಪಾರ್ಟ್ಮೆಂಟ್ಸು, ಲೇಔಟ್ಸು, ವಿಲ್ಲಾಸು ಮತ್ತು ಹಳ್ಳಿಗಳಲ್ಲೂ ಕೂಡ ಜನ ಜಾಸ್ತಿ ಆಗ್ತಾಯಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ಬಿ ಎಂ ಟಿ ಸಿ ಯಾವಾಗಲಿಂದ ಆರಂಭ ಆಗುತ್ತೆ?
ಇವತ್ತು ಆದೇಶ ಆಗುತ್ತೆ. ಲಾಸ್ಟ್ ಬೋರ್ಡ್ ಮೀಟಿಂಗಲ್ಲಿ ತೀರ್ಮಾನ ತೊಗೊಂಡಿದ್ವಿ, ಇವತ್ತು ಆದೇಶ ಆಗುತ್ತೆ. ಮುಂದಿನ ವಾರ ಪ್ಲ್ಯಾನ್ ಮಾಡ್ಕೊಳ್ತೀವಿ.
ಸರ್, ಬಹಳ ಪ್ರಮುಖವಾಗಿ ಸರ್, ಬೆಳಗ್ಗೆ ಹೊತ್ತು ಸರ್ ಸುಮಾರು ಎರಡರಿಂದ ಮೂರು ಸಾವಿರ ಜನ ಬೆಂಗಳೂರಿಗೆ ಕೆಲಸಕ್ಕೆ
ಜಿಲ್ಲಾ ಕೇಂದ್ರಕ್ಕೆ ಸರ್,
ಈಗ ಹಾಕ್ತೀವಲ್ಲ, ಈಗ ಎಲ್ಲ ಸರೋಗುತ್ತೆ ಬಿಡಿ.
ಹೋಗ್ತಾರೆ.
ಈಗ ಹಾಕೋದ್ರಿಂದ ಏನು ಸಮಸ್ಯೆ ಏನೇ ಇಲ್ಲ.
ಸರ್ ಜಿಲ್ಲಾ ಕೇಂದ್ರಕ್ಕೆ ಜಿಲ್ಲಾ ಕೇಂದ್ರಕ್ಕೆ sir high tech high tech bus ನಿಲ್ದಾಣ ಬೇಕು ಜಿಲ್ಲಾ ಕೇಂದ್ರಕ್ಕೆ ಅಂತ ಸರ್.
B M T C ಬರೋದ್ರಿಂದ
ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಬೇರೆ ಆಗಿದೆ.
ಈಗ ಒಂದು ಇರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನ ರೆನೋವೇಷನ್ ಮಾಡೋದೊಂದು, ಎರಡನೇದಾಗೂ ಜಾಗ ಒಂದು ಬೇಕು. ಸುರೇಶ್ ಅವ್ರಿಗೆ ನಮ್ಮ ಶಾಸಕರಿಗೆ ಹೇಳಿದ್ದೀನಿ, ಒಂದೆಲ್ಲ ಮೈನ್ ರೋಡಲ್ಲೇ ಬೇಕು. ಡಿಪೋ ಎಲ್ಲಿ ಬೇಕಾದ್ರೂ ಕೊಡ್ಬೋದು, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಒಳಗೆ ಕೊಟ್ಟರು ನಮಗೇನು ತೊಂದರೆ ಇಲ್ಲ. ಅದನ್ನು ಹುಡ್ಕೋ ಜವಾಬ್ದಾರಿ ನಮ್ಮ ಇವರಿಬ್ಬರ ಮೇಲೆ ಹಾಕಿದ್ದೀನಿ. ಎಲ್ಲನೂ ಹುಡುಕ್ ಕೊಟ್ಟರೆ ಬೇಗ ಮಾಡ್ತೀವಿ.
ಸರ್, ಎಲೆಕ್ಟ್ರಿಕ್ ಬಸ್ಗಳಲ್ಲಿ ಬೆಂಕಿ ಕಾಣಿಸ್ಕೊಳ್ಳುವಂತ ಪ್ರಕರಣಗಳು ಸ್ವಲ್ಪ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ.
ಎಲೆಕ್ಟ್ರಿಕ್ ಬಸ್ಸಸ್ಸಲ್ಲಿ ಕೆಲವಾಗಿದೆ ಕೆಲವಾಗಿದೆ ಅವ್ರಿಗೆ ಇನ್ಸ್ಟ್ರಕ್ಷನ್ಸು ಕೊಟ್ಟಿದ್ದೀವಿ. ಆ ಎಲೆಕ್ಟ್ರಿಕ್ ಬಸ್ಸು ವಾಸ್ತವವಾಗಿ ನಮ್ಮದಲ್ಲ. ಅದೇನಾಗುತ್ತೆ, ಕೇಂದ್ರ ಸರ್ಕಾರ ಟೆಂಡ್ರ್ ಕರೀತಾರೆ. ಟೆಂಡ್ರ್ ಕರೆದಾಗ ಏನಾಗುತ್ತೆ, ನಮ್ಮಲ್ಲಿ ಈಗ ನಾಲ್ಕು ಕಂಪ್ನಿ ತೊಗೊಂಡಿದ್ದಾರೆ. ನೆಕ್ಸಸ್ಸು, ಲೇಲ್ಯಾಂಡ್ ಅವ್ರದ್ದು, ಅಶೋ ಇವರು, ಟಾಟಾ ಅವರು ನಾಲ್ಕು ಕಂಪ್ನಿ ತೊಗೊಂಡಿದ್ದಾರೆ. ಬಸ್ ಅವ್ರದ್ದೇ, ಡ್ರೈವರ್ ಅವ್ರದ್ದೇ, ಮೈಂಟೆನೆನ್ಸ್ ಅವ್ರದ್ದೇ, ನಮ್ಮದು ಕಂಡಕ್ಟ್ರು. ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡ್ತೀವಿ, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡ್ತೀವಿ. ಈಗಲೂ ನಾಲ್ಕೂವರೆ ಸಾವಿರ ಬಸ್ಸು ಕೊಟ್ಟಿದ್ದೀವಿ ಅಂತ ಕೊಟ್ಟಿದ್ದಾರಲ್ಲ ನಮಗೆ, ಅದೂ ಇದೆ. ಪ್ರೈವೇಟವ್ರು ಕೊಡ್ತಾರೆ, ಅವ್ರ ಹತ್ರ ನಾವು ಬಾಡಿಗೆಗೆ ತಗೋಬೇಕು. ಮೊದಲು ಹಿಂದೆ ನರ್ಮ್ ಸ್ಕೀಮ್ ಬಸ್ ಮೇಲಿದೆ ನೋಡಿ, ನರ್ಮ್ ಸ್ಕೀಮ್ ಅಂತ. ಇವರು ಮನಮೋಹನ್ ಸಿಂಗ್ ಅವರಿದ್ದಾಗ ಬೆಂಗಳೂರಿಗೆ ಹತ್ತು ಟಿ ಟಿ ಎಮ್ ಸಿಗಳು, ಮೈಸೂರಿಗೆ ನಾಲ್ಕು ಟಿ ಟಿ ಎಮ್ ಸಿ, ಒಟ್ಟು ಹದಿನಾಲ್ಕು ಟಿ ಟಿ ಎಮ್ ಸಿಗಳು. ಇವತ್ತಿನ ವ್ಯಾಲ್ಯೂಯೇಷನ್ ಹತ್ತು ಸಾವಿರ ಕೋಟಿ ಆಗುತ್ತೆ. ಆಮೇಲೆ ಅವಾಗ ಎರಡು ಸಾವಿರದ ಆರುನೂರ ಎಂಬತ್ತೈದು ಬಸ್ಸು ಶೇಕಡ ಎಂಬತ್ತರಷ್ಟು ಸಬ್ಸಿಡಿ ಕೊಟ್ಟಿದ್ದರು. ನಾವೇ ತೊಗೊಂಡಿದ್ವಾಗ ಎಷ್ಟೋ ಶೇಕಡ ಎಂಬತ್ತರಷ್ಟು ಸಬ್ಸಿಡಿ ಕೊಟ್ಟಿದ್ದರು. ಬರೀ ಇಪ್ಪತ್ತು ಪರ್ಸೆಂಟ್ ಹಾಕಿದ್ರೆ ಸಾಕಾಗಿತ್ತು, ಬಸ್ಸು ಸ್ವಂತ ಆಗೋದು. ಈಗೇನಾಗಿದೆ, ಕೇಂದ್ರ ಸರ್ಕಾರದ ನೀತಿ, ದೇಶದ ಎಲ್ಲ ಭಾಗದಲ್ಲೂ ಕೂಡ ಸುಮಾರು ಹತ್ತು ಸಾವಿರ ಬಸ್ಸಸ್ ಅವರು ತಗೊಂಡು ಈ ರೀತಿ ಕೊಡ್ತಾ ಇದ್ದಾರೆ. ಆ ಹತ್ತು ಸಾವಿರದಲ್ಲಿ ನಮಗೆ ನಾಲ್ಕೂವರೆ ಸಾವಿರ ಕೊಟ್ಟಿದ್ದಾರೆ.
ಸರ್ ಸರ್ ಕುರುಬ ಸಮುದಾಯವನ್ನ ಎಸ್ ಸಿಗೆ ಸೇರ್ಪಡೆ ಮಾಡ್ಕೊಳ್ಳೋದಕ್ಕೂ ಕೂಡ ರಾಜ್ಯ ಸರ್ಕಾರ ಚಿಂತನೆ ಮಾಡಿದೆ ಎನ್ನುವಂಥದ್ದು ಸರ್.
ನಮ್ಮ ಮಾಹಿತಿ ಇಲ್ಲ, ಅಧಿಕೃತವಾಗಿ ಎಲ್ಲೂ ಬಂದಿಲ್ಲ ಆ ರೀತಿ.
ಅಲ್ಲ, ಈ ಸಭೆ ಕೂಡ ಮಾಡ್ತಾ ಇದ್ದಾರೆ.
ಎಲ್ಲ ಒತ್ತಾಯ ಇರ್ಬೋದು, ಅಧಿಕೃತವಾಗಿ ಎಲ್ಲೂ ಬಂದಿಲ್ಲ,
ಅಲ್ಲ, ಸಭೆ ಮಾಡಿ ಕೇಂದ್ರಕ್ಕೂ ಕಳಿಸ್ಕೊಡ್ತೀವಿ ಅಂತ ಹೇಳಿ ಹೇಳಿರುವಂಥದ್ದು.
ಇಲ್ಲ, ಮಾಹಿತಿ ಇಲ್ಲ. ನೀವು ಮಹಾದೇವಪ್ಪ ಅವ್ರು ಕೇಳಬೇಕು, ಸಿ ಎಮ್ ಕೇಳಬೇಕು.
ಸರ್, ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಅಂದ್ರೆ ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲದ ಕಾರಣ ಮತಾಂತರಗಳು ಹೆಚ್ಚಾಗ್ತಾ ಇದೆ ಅಂತ.
ಸರ್ ಈಗ
ಇದನ್ನ ಇಟ್ಕೊಂಡು ಬಿಜೆಪಿ ಅವರು ಇದೀಗ ಸಾಕಷ್ಟು ಆಕ್ರೋಶ ವ್ಯಕ್ತ ಟೀಕೆ ಮಾಡ್ತಿದ್ದಾರೆ
ಬಿ ಜೆ ಪಿಯವ್ರಿಗೆ ಏನಂದರೆ, ಅವ್ರಿಗೆ ಈ ಥರದ್ದು ಏನೋ ಒಂದು ಸಣ್ಣ ಸಬ್ಜೆಕ್ಟ್ ಸಿಕ್ಬಿಟ್ರೆ ಅವರು ಹೇಳ್ತಾನೆ ಇರ್ತಾರೆ. ಈಗ ನಮ್ಮ ಹಿಂದೂ ಸಮಾಜ ಅಖಂಡವಾಗಿತ್ತು ಮೊದಲು, ಅಲ್ವೇನಪ್ಪ? ಇದು ಬೌದ್ಧರು ನಮ್ಮ ಹಿಂದೂಗಳು ತಾನೇ, ಯಾಕೆ ಹೊಸ ಬೌದ್ಧ ಧರ್ಮ ಸ್ಥಾಪನೆ ಆಯಿತು? ಜೈನರು ಅವರು ನಮ್ಮ ಹಿಂದೂಗಳೇ ಆಗಿದ್ದಿದ್ದು, ಯಾಕೆ ಜೈನ ಧರ್ಮ ಸ್ಥಾಪನೆ ಆಯಿತು? ಆಮೇಲೆ ಸಿಖ್ರು, ಯಾರು ಸಿಖ್ರು? ನಮ್ಮೆಲ್ಲ ಹಿಂದೂಗಳೇ ಅವರು. ಸಿಖ್ ಧರ್ಮ ಪ್ರಾರಂಭ ಆಯಿತು. ಆಮೇಲೆ ಬಸವಣ್ಣವ್ರ ಕಾಲದಲ್ಲಿ ಬೇರೆ ಬೇರೆ ಜಾತಿಗಳಲ್ಲಿ ಇದ್ದಂಥವ್ರ ಕೂಡ ಅವರು ವೀರಶೈವ ಧರ್ಮ ಅವರು ಸ್ಥಾಪನೆ ಮಾಡಿದ್ರು ಅಲ್ವಾ? ಇದ್ಯಾಕೆ ಈ ನಾಲ್ಕು ಯಾಕಾಯ್ತು ನೀವೇ ಹೇಳಿ. ನಾನು ಅದನ್ನು ನಾನು ನಿಮಗೆ ಕ್ವಶನ್ ಹಾಕ್ತೀನಿ.
ಸರ್ ಈಗ ದಸರಾ ಉದ್ಘಾಟನೆಗೆ ಸರ್ ಭಾನು ಮುಷ್ತಾಕ್ ವಿರೋಧಿಸಿ ಮೂರು ಪೇ ಎಲ್ ಅರ್ಜಿನ ಸಲ್ಲಿಸಿರುವಂಥದ್ದು ಸರ್.
ವಜಾ ಆಗಿತ್ತಲ್ಲ, ಮೆಸೇಜ್ ಬಂತು, ವಜಾ ಆಗಿದೆ. ಆಮೇಲೆ ದಸರಾ ಹಬ್ಬ ನಾಡ ಹಬ್ಬ, ಇದು ಏಳು ಕೋಟಿ ಜನರಿಗೆ ಸೇರಿರ್ತಕ್ಕಂಥದ್ದು. ಇದರಲ್ಲಿ ಜಾತಿ ಧರ್ಮ ಭೇದ ಇನ್ನೊಂದು ಇನ್ನೊಂದು ಏನೂ ಇಲ್ಲ. ಈಗ ಚಾಮುಂಡೇಶ್ವರಿ, ಈಗ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ ಸರ್ಕಾರದ್ದೇ ಅದು, ಅದರಲ್ಲಿ ನಮ್ಮ ಮುಜರಾಯಿ ಇಲಾಖೆದದು, ಬ್ರಿಟಿಷ್ನವ್ರ ಕಾಲದಿಂದಲೂ ಕೂಡ ನಮ್ಮ ಮುಜರಾಯಿ ಇಲಾಖೆದು. ಇದು ದಸರಾ ಹಬ್ಬ. ಈಗ ಹಿಂದೆ ಇವರೆಲ್ಲ ಬಂದಿದ್ರಲ್ಲಪ್ಪ, ಪ್ರೊಫೆಸರ್ ನಿಸಾರ್ ಅಹಮದರು ಕವಿಗಳು, ಅವರು ಉದ್ಘಾಟನೆ ಮಾಡಲಿಲ್ವಾ? ಮಿರ್ಜಾ ಇಸ್ಮಾಯಿಲು ಎರಡು ಬಾರಿ ನಾಲ್ವಡಿ ಕೃಷ್ಣರಾಜ ಒಡೆಯವರು ಆ ಅಂಬಾರಿ ಮೇಲೆ ಕೂಡಿಸ್ಕೊಂಡು ಹೋಗ್ತಾರೆ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ. ಈ ಬಿ ಜೆ ಪಿಯವರು ನಿರುದ್ಯೋಗಿಗಳಾಗ್ಬಿಟ್ಟಿದ್ದಾರೆ, ಈಗ ಕೆಲಸ ಇಲ್ಲ ಅವ್ರು ಮಾಡೋಕ್ಕೆ. ಏನಾದರೂ ಒಂದು ಸಣ್ಣ ವಿಚಾರ ಸಿಕ್ಕಿದ್ರೆ ಸಾಕು, ಅದನ್ನು ಹೇಳ್ಕೊಂಡು ಹೇಳ್ಕೊಂಡಿರ್ತಾರೆ ಅಷ್ಟೇ. ಪರ್ಮನೆಂಟಾಗಿ ಇನ್ನು ಹತ್ತು ವರ್ಷ ಅವರು ವಿರೋಧ ಪಕ್ಷದಲ್ಲೇ ಇರ್ತಾರೆ ಬಿ ಜೆ ಪಿಯವರು. ಈ ಹಿಂದೆನೂ ಜ್ಞಾಪಕ ಇರ್ಬೇಕು ನಿಮಗೆ, ನಮ್ಮ ಎಲೆಕ್ಷನ್ ಮುಂಚೆ ಹಿಜಾಬ್ ಅಂದರು, ಹಲಾಲ್ ಅಂದರು, ಅಜಾನ್ ಅಂದರು, ಆಮೇಲೆ ಅವ್ರು ಅಲ್ಲಿ ವ್ಯಾಪಾರ ಮಾಡಬಾರ್ದು ಇಲ್ಲಿ ವ್ಯಾಪಾರ ಮಾಡಬಾರ್ದು ಅಂದರು. ಜನ ಸೊಪ್ಪಾಕಿದ್ರಾ?
ಆಮೇಲೆ ಆ ಪಕ್ಷದಲ್ಲಿ ನಾಯಕತ್ವ ಎಲ್ಲಿದೆ? ಈಗ ಜೆ ಡಿ ಎಸ್ಸು ಅವ್ರ ಜೊತೆ ಸೇರ್ಕೊಂಡಿದ್ದಾರೆ. ಜೆ ಡಿ ಎಸ್ನ ಸಂಪೂರ್ಣವಾಗಿ ಮುಗಿಸ್ಬಿಡ್ತಾರೆ. ಮೊನ್ನೆ ನೋಡಿದ್ರಲ್ಲ ಮದ್ದೂರಲ್ಲಿ, ಮದ್ದೂರಲ್ಲಿ ಜೆ ಡಿ ಎಸ್ನ ಸಂಪೂರ್ಣವಾಗಿ ಮುಗಿಸ್ಬಿಡ್ತಾರೆ ಬಿ ಜೆ ಪಿಯವರು. ಅವ್ರು ಯಾರನ್ನ ಜೊತೆಗೆ ಹಾಕ್ಕೊಳ್ತಾರೆ ಅವ್ರನ್ನ ಕ್ಲೋಸ್.
Thank you sir.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.